ಹಾಯ್, ನಮಸ್ತೆ, Chirag Chitra YouTube channel. ಇವತ್ತಿನ ಬ್ಲಾಗ್ನಲ್ಲಿ ಅರಿಶಿನವನ್ನು ಹೇಗೆ ಬೇಯಿಸಿ ಒಣಗಿಸುತ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಅರಿಶಿನ ಬೇಯಿಸೋಕ್ಕೆ ನೀರು ತುಂಬಲ್ಲ, ಗಾಳಿ ಒಂಥರ ಗಾಳಿ ಹಬೆಯಲ್ಲೇ ಬೇಯಿಸ್ತಾರೆ. ಮೇಲೆ ಮಾತ್ರ ಡ್ರಮ್ಮಲ್ಲಿ ನೀರು ಹಾಕಿರ್ತಾರೆ. ಆಮೇಲೆ ಅದು ಹಂಗೆ ಸ್ಟೀಮಲ್ಲಿ ಹೊಗೆಯಲ್ಲೇ ಬೆಂದು ಆಗುತ್ತೆ. ಇವಾಗ ನೋಡಿ, ಅಲ್ಲಿ ನಾನು ಬೇಯಿಸಿದ್ನೆಲ್ಲ ಒಂದೊಂದಾಗಿ ಗುಡ್ಡೆ ಹಾಕ್ತಾಯಿದ್ದಾರೆ. ಎಷ್ಟು ಹೊಗೆ ಕಾಣ್ತಾ ಇದೆ ನೋಡಿ, ನೀರಂತೂ ಇರಲ್ಲ, ಒಂಥರ ಸ್ಟೀಮಲ್ಲಿ ಬೇಯಿಸೋದಿದು. ಇದು ಬೊಂಡ ಅರಿಶಿನ ಅಂತ, ಅರಿಶಿನ ತಾಳು ಇರುತ್ತಲ್ಲ ಅದರದ್ದು ಇದು. ತುಂಬ ಹೊಗೆ ಬರ್ತಾಯಿದೆ. ಎಷ್ಟು ಹೊಗೆ ಅಂದರೆ ಎಲ್ಲ ಒಂಥರ ಫುಲ್ಲು ಕಮ್ಮನ ಸ್ಮೆಲ್ಲು, ಅರಿಶಿನ ಸ್ಮೆಲ್ಲು ಚೆನ್ನಾಗಿರುತ್ತೆ. ಈ ಕೆಲಸವನ್ನು ಮಾಡೋಷ್ಟರಲ್ಲಿ ರಿಸ್ಕ್ ಅಂದರೂ ಪರವಾಗಿಲ್ಲ, ಆದರೂ ನಮ್ಮ ಹಳ್ಳಿಯಲ್ಲಿ ಮಾಡ್ತಾರೆ. ನನ್ನ ತಮ್ಮ ಈ ಕೆಲಸನ ಎಲ್ಲ ಮಾಡೋದು. ನೋಡಿ ಎಷ್ಟು ಅರಿಶಿಣದ ಗುಡ್ಡೆಗಳು ಹೆಂಗೆ ಕಾಣಿಸ್ತಾ ಇದೆ ಅಂತ. ಅವರೇ ನಮ್ಮ ಬ್ರದರು ಅಲ್ಲಿ ನಿಂತಿದ್ದಾರೆ, ಒಲೆ ಉರಿ ಹಾಕ್ತಾ ಇದ್ದಾರೆ. ಇನ್ನೊಂದು ಕಾಲು ಗಂಟೆಯಲ್ಲಿ ಅರಿಶಿನ ಬೇಯ್ತಾ ಇತ್ತೆ. ಇನ್ನೊಂದಿಬ್ಬರು ಅದನ್ನು ಡ್ರಮ್ಮಲ್ಲಿ ಹಾಕಿ ತಳ್ಕೊಂಡೋಗಿ ಅವರು ಮುಚ್ತಾರೆ. ನೋಡಿ ಯಾವ ಥರ ಇದೆ ಅಂತ. ಈ ರೀತಿ ಬೇಯಿಸೋದ್ರಿಂದ ಅರಿಶಿನ ಒಣಗುತ್ತದೆ. ಆದ್ದರಿಂದ ಕಷ್ಟವಾದರೂ ಕೆಲಸ ಇಷ್ಟಪಟ್ಟು ನಮ್ಮ ಹಳ್ಳಿಯ ಕಡೆಯಲ್ಲಿ ಮಾಡ್ತಾರೆ. ಇದು ನಮ್ಮ ಆಧಾರವೇ ಕೆಲಸ ಅಂತ. ಹಳ್ಳಿ ಲೈಫ್ ಎಷ್ಟು ಸೂಪರ್ ಅಲ್ವಾ.
ನಾನೇ ಬೇಯಿಸ್ತಾ ಇರೋದು ಅನ್ನೋದ. ಇದನ್ನು ಯಾವ ಥರ ಬೇಯಿಸೋದು, ಯಾವ ಥರ ಮಾಡೋದು ಅಂತ ಹೇಳೋದು. ಅರಿಶಿನ ಹೆಂಗೆ ಸ್ಟೀಮ್ ಮಾಡ್ತಾರೆ ಅಂತ. ಇವಾಗ ಗ್ಯಾಸ್ ಕಡಿತಾ ಇದೆ. ಆ ಥರ ಹೊಗೆ ಕಡಿದ್ರೆ ಬೆಂದಿದ್ದೇನೆ ಅಂತ ಅರ್ಥ. ನಮ್ಮ ತೋಟದ ಅರಿಶಿನ ಬೇಯಿಸ್ತಾ ಇರೋದು. ಎಲ್ಲರೂ ಇದಕ್ಕೆ ಇದೇ ಕೆಲಸಕ್ಕೆ ನಿಂತಿದ್ದಾರೆ. ತುಂಬ ಉರಿ ಇಲ್ಲಿಗೆ ತಾಗ್ತಾ ಇದೆ. ಫ್ರೆಂಡ್ಸ್, ಇಷ್ಟೊಂದು ಗುಡ್ಡೆ ಹಾಕಿದ್ದೀವಿ ಬೇಯಿಸಿ. ಇಲ್ಲಿ ನಮ್ಮ ಚಿತ್ರ ಆ್ಯಂಡ್ ನಂದಿನಿ ಮೇಡಮ್ ಅವರಿದ್ದಾರೆ. ಅವರು ಅಂಗನವಾಡಿ ಟೀಚರು. ಅವ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀವಿ. ಅಲ್ಲಿವರೆಗೆ
ನಮ್ದು ಯಾಕೆ ವಿಡಿಯೋ ಮಾಡಾಕ್ತೆ ನೀನು? ಏನ್ ಹೇಳ್ಬೇಕು ನೀವ? ಮೇಡಮ್ ವಿಡಿಯೋ ಮಾಡಾಕ್ತೀನಿ ಅಂದ್ರೆ ಏನ್ ತಿಳ್ಕೊಂಡ್ರು?
ನಮ್ಮದು ಮೇಡಮ್ದು ವಿಡಿಯೋ ಅವ್ರದ್ದೊಂದು ಬ್ಲಾಗ್ ಮಾಡಾಕ್ತೀನಿ ಅಂತ ಹೇಳಿದ್ದು.
ಇದೇನಿದೆ? ಏ ಗೊಣ ಅಲ್ಲಿ ಉರಿಯಕ ಇಲ್ಲಿ ಬಂದದ. ಅಲ್ಲಿ ಉರಿಯಾಕ್ತಿರೋದು ಬಿಸಿನೀರು, ನೀರು ಅದು ಬರೀ ಅದ.
ಹೋಗಿ
ಇದು ಕಾವು ಬೈತಾ ಇದಾರ.
ಸ್ಟೀಮ್ ಸ್ಟೀಮಲ್ಲಿ ಬೇಯಿಸ್ತಿರೋದು ಎಲ್ಲ.
ನೀರು ತುಂಬ್ತಾರ ಫಸ್ಟ್ ಅಲ್ಲ, ಫಸ್ಟ್ ಅರ್ಶಿನ ತುಂಬ್ಕೊ ಬರ್ತಾರ ಅಂತ
ಇದು ಗ್ಯಾಸಲ್ಲಿ ನೀರು ತುಂಬಿದರು. ನೀರೆಲ್ಲಿ ತುಂಬಿದ್ದೆ ಗಿಣಿ?
ಒಳಗ್ ಬಿಡ್ತಾರ. ಏ ಡೀಟೇಲ್ ಆಗಿ ರಾಜು ಕೇಳ್ಬೇಕಪ್ಪ ಇದು.
ಚಿರತೆ ಚಿರತೆ ಇದ್ದಂಗೆ ಐತೆ
ಬೌ ಅಂದ್ಬಿಡ್ಬೇಕದು, ಚಿರತೆ ಅಲ್ಲ ನಾಯಿ ಅಂತ.
ಅದು. ಶೇಕ್ ಹ್ಯಾಂಡ್ ಮಾಡ್ತದ. Shake hand, shake hand. Thank you, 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 thank you ಕೊಟ್ಬಿಡ್ತಕಲೆ.
ಅದ್ಯಾರ ನಾಯಿಗ ಟೈಗರ್ ಟೈಗರ್ ಅಂತ ಅವನ. ಏ ಅರ್ಶನ, ಹೆಂಗಿದ್ರು ಕಾಲೇಜ್ಗೆ ಹೋದೆ ಮನೇಲಿ ಬಿದ್ದಳಲ್ಲ ಅರ್ಶನ, ಆಯಾ ಕಾಯಿ ಕಳಿ ಆ ಕಳಿ.
ಫ್ರೆಂಡ್ಸ್, ನಮ್ಮ ಹೊಲಕ್ಕೆ ಕೆಲಸಕ್ಕೆ ಬಂದಿರೋ ಆಳುಗಳು ಇವರು. ಆದರೆ ಕೆಲಸ ನೀಟಾಗಿ ಮಾಡ್ತಾಯಿಲ್ಲ, ಏನು ಮಾಡೋದು?
ಓನರ್ಗಳನ್ನ ಆಳ್ಗಳು ಮಾಡ್ತಾರೆ.
ಅವರೆಲ್ಲ ಫ್ರೆಂಡ್ಸ್.
ನೋಡಿ ಯಾವ ಥರ ಆಯ್ತಾ ಇದ್ದಾರೆ ಅಂತ. ಒಬ್ಬ ಅರಿಶಿನ ಮುರಿತಾರೆ, ಅರಿಶಿನ ಕೊನ ಒಬ್ಬ ಮುರಿತಾರೆ, ಗೊತ್ತಾಗ್ತಾ ಇಲ್ಲ ಕೆಲಸನೇ ಇವ್ರಿಗೆ.
ಇವ್ರಿಗೆ ಸಂಬಳ ಕೊಡ್ಬೇಕಾ ನಾವು?
ಇವರಿಗೆ ಮಧ್ಯಾಹ್ನ ಗಂಟೆ ನೂರೈವತ್ತು, ನಾಲ್ಕು ಗಂಟೆ ಗಂಟೆ ದುಡಿದ್ರೆ ಇನ್ನೂರು ರೂಪಾಯಿ, ಸಂಜೆ ಆರು ಗಂಟೆ ದುಡಿದ್ರೆ ಮುನ್ನೂರು ರೂಪಾಯಿ.
ಗಿಣಿ ಮುನ್ನೂರ ಐವತ್ತು.
ಈ ಥರ ಫಿಕ್ಸ್ ಮಾಡಿರ್ತೀವಿ ಆಳುಗಳಿಗೆ. ಇಲ್ಲಿ ಚಿಕ್ಕ ಹುಡುಗಿರು ಅಂತ ಏನು ಭೇದ ಭಾವ ಇಲ್ಲ, ಎಲ್ಲ ಕೆಲಸ ಮಾಡ್ತಾರೆ ಬಂದು.
ಆಮೇಲೆ ಬಾಲ ಕಾರ್ಮಿಕ ಪದ್ಧತಿ ಅದ ಇವ್ರದ್ದೇ ಅಂತ ಹುಡುಕ ಬಂದ್ಬಿಟ್ಟಾರ ಬಿಡು.
ಇಲ್ಲ, ಇವ್ರಿಗೆ ಇಪ್ಪತ್ತೈದು ವರ್ಷ ಆಗಿದೆ, ಇವ್ರಿಗೆ ಇಪ್ಪತ್ತೈದು ವರ್ಷ ಆಗಿದೆ, ಇವ್ರಿಗೆ ಮೂವತ್ತೈದು ವರ್ಷ ಆಗಿದೆ.
ಯಾರಿಗೆ ಮೂವತ್ತೈದು?
ನಿನಗ
ನಾಲ್ಕು ವರ್ಷನೇ ಜಾಸ್ತಿ ಮಾಡ್ಬಿಟ್ಟ ಗುರು.
ಈ ನೋಡಿ ಹೇಗೆ ಅರಿಶಿನ ಬೇಯಿಸಿ ಪ್ಲೇಟ್ ತೆಗಿದಾನೆ ಬಗ್ಗಿಸ್ತಾ ಇದ್ದಾರೆ ಅವರು.
ಐದು ಐದು ನಮ್ಮ ಮೇಲೆ ಬಗ್ಗಿಸ್ಬಿಟ್ಟರು ಇರಪ್ಪ ಎದ್ದೊಳನ.
ಅರಿಶಿನ ಪ್ಲೇಟ್ ತೆಗ್ದೇ ಇಲ್ಲ. ಓ, ನಾನು ಯೂಟ್ಯೂಬಲ್ಲಿ ಕಂಡು ಹಿಡಿದ್ಬಿಟ್ಟು ಅರಿಶಿನ ಪ್ಲೇಟೇ ತೆಗ್ದಿಲ್ಲ ಅಂತ.